ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತಿನ ವಿಡಿಯೋ ಏನು ಅನ್ನೋದು ನಿಮಗೆ ತಮ್ಮನೇಲಿ ನೋಡೇ ಗೊತ್ತಿರುತ್ತೆ. ಸೊ ಹಾಗಾಗಿ ಆ ವಿಷಯದ ಬಗ್ಗೆ ಮಾತಾಡೋದಕ್ಕೋಸ್ಕರ ನಾನು ರೆಕಾರ್ಡ್ ಮಾಡಿರೋದೆಲ್ಲನೂ ಕೂಡ ಮ್ಯೂಟ್ ಮಾಡಿದ್ದೀನಿ. ಅದ್ರ ಬಗ್ಗೆ ಚೆರಿ ಮತ್ತು ಜಾನು ಕೂಡ ಮಾತಾಡಿದ್ದಾರೆ, ಅದನ್ನು ಸ್ವಲ್ಪ ರೆಕಾರ್ಡ್ ಮಾಡಿದ್ದೀನಿ ಅಷ್ಟೇ. ಏನಂತ ಹೇಳಿದ್ರೆ, ಚೆರಿ ನನ್ನ ತಂಗಿ ಬಂದಿಲ್ಲ, ಅವ್ರ ಮನೆಗೆ ಹೋಗಿದ್ದ. ಸೊ ಅಲ್ಲಿಂದ ಮಕ್ಕಳು ಕೆಳಗಡೆ ಆಟ ಆಡ್ತಿದ್ದ ನೋಡಿಬಿಟ್ಟು ಅವ್ರ ಮನೇಲಿ ಇರಲಿಲ್ಲ, ಅವನು ಬಂದ್ಬಿಟ್ಟಿದ್ದಾನೆ. ಅವಳು ನನಗೆ ಕಾಲ್ ಮಾಡಿ ಹೇಳಿದ್ಲು, ಹಿಂಗೆ ಹೋಗಿದ್ದಾನೆ ನೋಡ್ಕೊಂಡು ಕರ್ಕೊಳ್ಳಿ ಅಂತ ಅಂದ್ಲು. ಓಕೆ ಅಂದ್ಬಿಟ್ಟು ನಾವು ಹೊರಗಡೆ ಅಲ್ಲೇ ಆಪೋಸಿಟೆಲ್ಲ ಕಾಣಿಸುತ್ತೆ ಅಂದ್ಬಿಟ್ಟು ಕೆ ನಿಂತ್ಕೊಂಡು ನೋಡಿದ್ವಿ. ಅವ್ನು ಆಟ ಆಡ್ತೀನಿ ಅಂತ ಕರೆದ್ವಿ. ಇಲ್ಲ ಆಟ ಆಡ್ಕೊಂಬರ್ತೀನಿ ಅಮ್ಮ ಸ್ವಲ್ಪ ಹೊತ್ತು ಅಂದ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ ನಿಂತಿದ್ದೆ ನಾನು ಕೂಡ. ಆದರೆ ನಾನು ಸ್ವಲ್ಪ ಹೊತ್ತು ನಿಂತಿದ್ದು ಸಾಕಾಯಿತು ಅಂತ ಬಂದ್ಬಿಟ್ಟೆ. ಜಾನಿಗೆ ಹೇಳ್ಬಿಟ್ಟು ಕರ್ಕೊಬಂದ್ಬಿಡು ಜಾನು, ಅವನನ್ನು ಯಾಮಾರಿಸ್ಬಿಟ್ಟು ಜಾಸ್ತಿ ಹೊತ್ತು ಬಿಡಬೇಡ, ತಳ್ಳಿಬಿಡ್ತಾರೆ ಮಕ್ಕಳು, ಇವನೇ ಚಿಕ್ಕವನಲ್ವಾ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಜಾನು ಆಯಿತು ಅಂದ್ಬಿಟ್ಟು ಆಟ ಆಡಲಿ ಅಂದ್ಬಿಟ್ಟು ನಿಂತಿದ್ರು, ಚೆನ್ನಾಗಿ ಆಟ ಆಡ್ತಿದ್ದ ಅಂದ್ಬಿಟ್ಟು. ಆಮೇಲೆ ಇವರು ಕೆಳಗಡೆ ಹೋದರು, ಅರ್ಧ ಗಂಟೆ ಒನ್ ಅವರ್ ಆದರೂ ಬರಲಿಲ್ಲ. ನಾನು ಆಮೇಲೆ ಮತ್ತೆ ಹೋಗಿ ನೋಡಿದೆ, ಅಲ್ಲಿ ಗಾಡಿನೂ ಇರಲಿಲ್ಲ, ಮಕ್ಕಳು ಇರಲಿಲ್ಲ. ಎಲ್ಲೋ ಹೋಗಿದ್ದಾರೆ ನೋಡು, ಹೇಳಲಿಲ್ಲ ಅಂದ್ಕೊಂಡು ಮತ್ತೆ ನಾನು ಬೈಕೊಂಡು ಒಳಗಡೆನೇ ಬಂದ್ಬಿಟ್ಟೆ. ಇವನೇನು ಮಾಡಿದ್ದಾನೆ, ಆ ಮಕ್ಕಳು ಆಟ ಆಡ್ತಿದ್ದವರು ಓಡಾಡ್ತಾರೆ, ದೊಡ್ಡವರಲ್ವಾ, ಕೆಳಗಡೆ ಆದಂಗೆ ಹೋಗ್ಬಿಟ್ಟಿದ್ದಾರೆ. ಇವನು ಅವ್ರ ಹಿಂದೆ ಹೋಗ್ಬಿಟ್ಟವನೆ. ಇವನು ಹೋಗಿದ್ದಾನಲ್ಲ, ನಾನು ಹೋಗೋಷ್ಟೊತ್ತು ಹೊರ್ಟೋಗ್ಬಿಡ್ತಾನೆ ಅಂತ ಜಿಗ್ಜಾನು ಗಾಡಿ ತಗೊಂಡು ಹೋಗಿದ್ದಾರೆ ಅಲ್ಲಿಗೇನೆ. ಇವನೇನು ಮಾಡಿದ, ಅದೇ ಅಷ್ಟೊತ್ತಿಗೆ ಸಂಜೆ ಕತ್ತಲೆ ಆಗ್ಬಿಟ್ಟೈತೆ, ರಾತ್ರಿ ಎಲ್ಲ ಕತ್ತಲೆ ಆಗ್ಬಿಟ್ಟೈತೆ. ಇವನೇನು ಮಾಡ್ಬಿಟ್ಟಿದ್ದಾನೆ, ಅದೇ ಟೈಮಿಗೆ ಕರೆಕ್ಟಾಗಿ ಕರೆಂಟ್ ಹೊರ್ಟೋಗ್ಬಿಟ್ಟೈತೆ. ಜಾ ಆ ಹುಡುಗರು ಮತ್ತೆ ಅವ್ರ ಮ ಈ ಕಡೆಗೆ ಮನೆ ಕಡೆಗೆ ಓಡಿ ಬಂದಿದ್ದಾರೆ, ಜಾನು ಅವ್ರ ಜೊತೆನೇ ಬಂದಿದ್ದಾರೆ ಅಂತ ಗಾಡಿ ತಿರುಗಿಸ್ಕೊಂಬಿಟ್ಟವ್ರೆ. ಇವನು ಇವ್ರ ಪಪ್ಪ ಗಾಡಿ ತಗೊಂಡೋಗಿದ್ದು ನೋಡಿದಾನಲ್ಲ, ಡ್ಯೂಟಿಗೆ ಹೋಯ್ತೈತೆ ಇಲ್ಲಿ ಹೋಗ್ತೈತೆ ಅಂದ್ಬಿಟ್ಟು ಅವ್ನು ಹಂಗೆ ಹೊರ್ಟೋಗಿದ್ದಾನೆ, ಮನೆಗೆ ಬಂದಿಲ್ಲ. ಇವ್ರು ಮನೆಗೆ ಬಂದರು, ಎಲ್ಲಿ ಪಾಪು ಅಂತ ಕೇಳಿದೆ, ಪಕ್ಕದ ಮನೆಗೆ ಹೋಗಿರ್ಬೇಕು ಅಂದರು. ನಂಗೆ ಶಾಕು, ಪಕ್ಕದ ಮನೆಗೆ ನೀನು ಎಲ್ಲಿ ಹೋಗಿದ್ದೆ ಗಾಡಿ ತೊಗೊಂಡಂಗಾದ್ರೆ, ಅಷ್ಟೊತ್ತಿಂದ ಗಾಡಿ ಇರಲಿಲ್ಲ ಹಂಗಾರೆ ಮಗ ಎಲ್ಲೋಯ್ತು ಅಂತ ಫುಲ್ಲು ಗಾಬರಿ. ಅವರು ಅವ್ರ ಮನೆಗೆ ಹೋಗಿ ಕೇಳ್ತಾರೆ, ಇಲ್ಲ ಅವ್ನು ಬಂದಿಲ್ಲ ಅಂತ ಹೇಳ್ತಾರೆ. ಹುಡುಗರು ಮಾತ್ರ ಮನೇಲಿ ಅವರೇ, ಕರೆಂಟ್ ಇಲ್ವಲ್ಲ ಹಾಗಾಗಿ. ನಾವು ಮೇಲ್ಗಡೆ ಮನೆ ಹೋಗಿ ಕೇಳ್ತೀನಿ, ಕೆಳಗಡೆ ಮನೆ ನೋಡ್ತೀನಿ. ನನ್ನ ತಂಗಿಗೂ ಕೇಳಿದೆ, ಸುಳ್ಳು ಹೇಳ್ಬೇಡ ಹೇಳು ಅಂತ. ಇಲ್ಲ ಅವ್ನು ನಿಜವಾಗ್ಲೂ ಬಂದಿಲ್ಲ ಅಂತಂದರು. ಆಮೇಲೆ ನಾನು ಲಾಕ್ ಮಾಡಿಕೊಂಡು ನಾನು ಕತ್ಲಲ್ಲಿ ಟಾರ್ಚ್ ಆನ್ ಮಾಡ್ಕೊಂಡು ಹುಡ್ಕಕ್ಕೆ ಹೋದೆ. ಅಷ್ಟೊತ್ತಿಗೆ ನನ್ನ ತಂಗಿ ಹಸ್ಬೆಂಡ್ ಕೂಡ ಕೆಲ್ಸಕ್ಕೆ ಹೋಗ್ತಿದ್ರು. ಅವರು ಬ್ಯಾಗ್ ಇಟ್ಬಿಟ್ಟು ಇವ್ನು ಜಾನು ಜೊತೆ ಗಾಡೀಲಿ ಅವರು ಹೋದರು. ನಾನು ಆಟೋದಲ್ಲಿ ಕೂತಿರೋರು ನಡ್ಕೊಂಡು ಹೇ ಹುಚ್ಚಿ ಥರ ಹೋಗ್ತಿದ್ದೀನಿ. ಇಲ್ಲಿ ನಮ್ಮ ಪಾಪು ನೋಡೋರ, ಚಿಕ್ಕ ಪಾಪು ಚಿಕ್ಕ ಪಾಪು ಅನ್ಕೊ ಇಳ್ಕೊಂಡು ಮುಂದೆ ಮುಂದೆ ಹೋಗ್ತಿದ್ದೀನಿ. ಇವರು ಬರಬೇಡ ನಾವು ನೋಡ್ತೀವಿ ಅಂತಂದರು. ನಾನು ಕೇಳಲಿಲ್ಲ, ಸಮಾಧಾನನೇ ಆಗಲಿಲ್ಲ ನನಗೆ. ಸರಿ ಅಂದ್ಬಿಟ್ಟು ನಾನು ಹೋದೆ. ಅಷ್ಟರಲ್ಲಿ ಇವರು ಮುಂದೆ ಎಲ್ಲ ಮೊದಲು ಓಡಾಡ್ತಿದ್ವಲ್ಲ ಕರ್ಕೊಂಡು ಅಲ್ಲಿಗೆಲ್ಲ ಹೋದರು. ಇವನು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾನೆ, ಕರೆಂಟ್ ಹೋಗ್ಬಿಟ್ಟಿದೆಯಲ್ಲ, ಯಾರೋ ಇವನ್ನ ನನ್ನ ತಂಗಿ ಮನೇಲಿ ನೋಡಿದ್ದಾರೆ ಅನಿಸುತ್ತೆ. ಅವರು ಇವನ್ನ ಕೈ ಹಿಡ್ಕೊಂಡು ನಿಲ್ಲಿಸ್ಕೊಂಡು ನಿಂತಿದ್ದಾರೆ. ನಿಮಗೆ ಮಾಡಬೇಕು ಅಂದ್ಕೊಂಡಿದ್ವಿ ಸರ್ ಫೋನ್ನ, ಅಷ್ಟೊತ್ತಿಗೆ ಇವರು ಕರೆಕ್ಟಾಗಿ ಅಲ್ಲಿಗೆ ಹೋಗಿದ್ದಾರೆ. ಫೋನ್ ನಂಬರ್ ತೊಗೊಳಕ್ಕೆ ಏನೋ ಟ್ರೈ ಮಾಡ್ತಿದ್ರಂತೆ. ಪುಣ್ಯಕ್ಕೆ ಅವ್ರ ಕೈಗೆ ಸಿಕ್ತಾ ಪರವಾಗಿಲ್ಲ, ಯಾರ ಕೈಗಾದರೂ ಸಿಕ್ಕಿದ್ರೆ ಏನು ಮಾಡೋದು. ಒಂದು ಕಾಲು ಗಂಟೆ ನಮಗೆ ಹೆಂಗಾಯಿತು ಏನಾಯಿತು ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಆಗ್ಬಿಡ್ತು. ಈಗ ಜೊತೇಲಿದ್ದಾಗಲೇ ಕಿಡ್ನಾಪ್ ಮಾಡಿಬಿಡ್ತಾರೆ ಮಕ್ಕಳನ್ನ. ಅಂಥದ್ರಲ್ಲಿ ಅವ್ನು ಕ ತಪ್ಪಿಸ್ಕೊಳ್ಳೋದಕ್ಕೂ ಕರೆಂಟ್ ಹೋಗೋದಕ್ಕೂ ಒಂದೇ ಆಗಿರೋದ್ರಿಂದ ಬೇಡ ನಮ್ಮ ಫಜೀತಿ, ಅಷ್ಟು ಸಿಕ್ಕ ಸಿಕ್ಕಿದ ಮನೆಗಳೆಲ್ಲ ಹುಡುಕ್ಬಿಟ್ಟಿದ್ದೀವಿ, ಅಕ್ಕಪಕ್ಕ ಎಲ್ಲ ನೋಡಿದ್ದೀವಿ, ಆದರೂ ಅವ್ನು ನಮಗೆ ಸಿಗಲೇ ಇಲ್ಲ. ಕೊನೆಗೆ ಅಲ್ಲಿ ಹಿಡ್ಕೊಂಡಿದ್ರಂತೆ, ಅಲ್ಲಿಂದ ಕರ್ಕೊಂಬಂದರು. ಪಾಪ ಹೆದ್ರ್ಕೊಂಬಿಟ್ಟಿದ್ದ ಅವನು. ಬಂದಮೇಲೆ ಎಲ್ಲೋ ಹೋಗಿದ್ದೆ ನೀನು, ತಪ್ಪಿಸ್ಕೊಂಡಿದ್ದಲ್ಲ ಅಂದರೆ, ಇಲ್ಲ ಪಾಪ ಹುಡಿಕೊಂಡು ಹೋಗಿದ್ದೆ ನಾನು ಅಂತ ಅವನಂತಾನೆ. ಇವ್ರು ಜಾನು ಏನು ಮಾಡ್ಬಿಟ್ರು, ಹುಡಿಕೊಂಡು ಇವನು ಬಂದ್ಬಿಟ್ಟಿದ್ದಾರೆ. ಈ ಥರ ಪ್ರಾಬ್ಲಮ್ ಆಗಿದೆ. ಅದನ್ನು ನಾವು ರೆಕಾರ್ಡ್ ಮಾಡೋಕೆ ನಿಜವಾಗ್ಲೂ ಆಗಲ್ಲ, ನನಗೆ ಸುಧಾರಿಸ್ಕೊಳ್ಳೋಕ್ಕೆ ಒಂದು ಎರಡು ಮೂರು ಅವರ್ ಬೇಕಾಯಿತು. ಸೊ ಅದನ್ನು ನಾನು ಮನೆಗೆ ಮಲ್ಕೊಳ್ಳೋ ಟೈಮಲ್ಲಿ ಈ ಥರ ವಿಚಾರಿಸ್ತಿದ್ದೆ, ಆವಾಗ ಅವನು ಮಾತಾಡ್ತಿದ್ದ. ಅದನ್ನು ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಮಕ್ಕಳನ್ನ ನಾವು ಎಷ್ಟೇ ಕೇರ್ಫುಲ್ಲಾಗಿ ನೋಡಿಕೊಂಡ್ರು ನಿಜವಾಗ್ಲೂ ತುಂಬಾ ಕಷ್ಟ. ಒಬ್ಬರಲ್ಲ ಇಬ್ಬಿಬ್ಬರು ನೋಡಿಕೊಂಡ್ರು ಕಷ್ಟನೇ. ಈ ಥರ ಇವತ್ತಾಗಿದ್ದು ಜಸ್ಟ್ ಮಿಸ್ಸು, ಏನಾದ್ರು ತಪ್ಪಿಸ್ಕೊಂಬಿಟ್ಟಿದ್ರೆ ಏನು ಮಾಡೋದು, ಅವನು ಎಲ್ಲಿ ಅಂತ ಹುಡ್ಕೋದು. ಒಂದು ಸೆಕೆಂಡ್ಗೆ ತಲೆಯಲ್ಲಿ ಎಷ್ಟೆಲ್ಲ ಏನೆಲ್ಲ ಯೋಚನೆಗಳು ಓಡಾಡ್ತು ಅಂದರೆ ಹೇಳಕ್ಕೆ ಸಾಧ್ಯನೇ ಇಲ್ಲ. ಆ ಥರ ಎಲ್ಲ ಆಲೋಚನೆ ಬಂದ್ಬಿಡ್ತು. ಜಾನು ಮಾತ್ರ ರೇಗಾಕ್ಬಿಟ್ಟೆ ನಾನು, ಎರಡು ನಿಮಿಷ ನೋಡ್ಕೊಳಕ್ಕಾಗಲ್ವಾ ನಿನಗೆ, ಅದು ಹೆಂಗೆ ಮಿಸ್ ಆದ ಅವನು, ಹಾಗೆ ಹೀಗೆ ಅಂತ ಜಾನು ಮೇಲೆ ಸಿಕ್ಕಾಪಟ್ಟೆ ರೇಗಾಡ್ಬಿಟ್ಟಿದ್ದೆ ನಾನು. ಅವ್ನು ಸಿಕ್ಕಿದ ಮೇಲೂ ಸಮಾಧಾನನೇ ಆಗಲಿಲ್ಲ ನನಗೆ. ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ, ಈಗಲೂ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಯಪ್ಪ. ಫೈನಲಿ ಅಲ್ಲಿ ಕತ್ತಲೆ, ಇನ್ನೂ ಕರೆಂಟ್ ಬಂದಿರಲಿಲ್ಲ. ಆ ಕರೆ ಕತ್ತಲೆಲೇ ಹೆಂಗೋ ಸಿಕ್ತ, ಕರ್ಕೊಂಬಂದ್ವಿ. ಇಷ್ಟೊತ್ತು ರಾತ್ರಿಲಿ ಎಲ್ಲಿ ಹುಡುಕೋದು ಅವನನ್ನು, ಎಲ್ಲ ಈ ಫುಲ್ಲು ಎದ್ರೋಗಿದ್ವಿ ಮಾತ್ರ. ಜಸ್ಟ್ ಎಲ್ಲೋ ನೋಡಿದ್ದಾರೆ ಅನಿಸುತ್ತೆ ಆ ಹುಡುಗಿರು. ನಾವು ಎರಡು ವರ್ಷದಿಂದ ಇದ್ದೀವಿ, ನಾವೇ ಗೊತ್ತಿಲ್ಲ ಅವ್ರಿಗೆ. ಅವ್ರ ಮನೆಗೆ, ನನ್ನ ತಂಗಿ ಮನೆಗೆ ಹೋಯ್ ಹೋಗ್ತಿದ್ದಕ್ಕೆ ಅವನನ್ನೆಲ್ಲೋ ನೋಡಿ ಅವನು ಹಿಡ್ಕೊಂಡಿದ್ದಾರೆ. ಇಲ್ಲ ಅಂದಿದ್ರೆ ಅವನು ಒಂದು ಕಡೆ ಅಂತೂ ನಿಲ್ಲಲ್ಲ, ಅವನು ಒಂದು ಸೆಕೆಂಡೂ ಓಡಿ ಓಡಿ ಓಡ್ಬಿಡ್ತಾನೆ. ಯಾರನ್ನಾರು ನೋಡಿಬಿಟ್ರೆ, ಮಕ್ಕಳು ನೋಡಿಬಿಟ್ರೆ ಇನ್ನೆಲ್ಲಿ ಓಡ್ಬಿಡ್ತಿದ್ನೋ. ಈ ಕತ್ತಲೆ ಒಳಗಡೆ ಅಷ್ಟು ಜನದ ಮಧ್ಯದಲ್ಲಿ ಕರೆಂಟ್ ಬೇರೆ ಇಲ್ಲ, ಎಲ್ಲಿ ಹುಡುಕ್ಬೇಕಿತ್ತು. ಒಂದು ಇಪ್ಪತ್ತು ನಿಮಿಷ ಕೈ ಕಾಲೇ ಆಡಿಲ್ಲ. ಈ ಮಕ್ಕಳನ್ನ ಎಷ್ಟು ಹುಷಾರಾಗಿ ನೋಡ್ಕೊಂಡ್ರೂ ಕಷ್ಟನೇ. ಅಷ್ಟು ಅಲ್ಲೇ ನಿಂತ್ಕೊಂಡು ನೋಡು, ಒಂದು ಸೆಕೆಂಡಲ್ಲಿ ಕರೆಂಟ್ ಹೋದ ತಕ್ಷಣ ಮಿಸ್ ಆಗಿಬಿಟ್ಟ ಅಂದರೆ ಯಪ್ಪ, ಎಷ್ಟು ಹುಷಾರಾಗಿದ್ರು ನಿಜವಾಗ್ಲೂ ತುಂಬ ಕಷ್ಟ. ನೀವೇ ನೋಡಿ ಏನು ಮಾತಾಡ್ತಾನೆ ಅಂತ.
ತಗಕ್ಕೆ
ಏ ಇವಾಗ್ಲಲ್ಲ, ಸಂಜೆ ಎಲ್ಲೋಗಿದ್ದೆ?
ಸಂಜೆನ.
ಹ್ಞೂ.
ಎಲ್ಲೋಗಿಲ್ಲ.
ಕಳ್ದೋಗಿದ್ದಲ್ಲ.
ನಂಗೆ ಕದ್ದೋಗಿಲ್ಲ.
ಮತ್ತೆ?
ನಾನು ನಾ ಸುಮ್ಮನೆ ಹೋಗ್ತಿದ್ದೆ.
ನೀನು ಪಪ್ಪು ಹುಡ್ಕಕ್ಕೆ ಹೋಗಿದ್ದೆ.
ಹ್ಮ್.
ಏನಪ್ಪ ನೀನು ಹುಡ್ಕೋಕೆ ಹೋಗಿದ್ನಂತಲ್ಲಪ್ಪ, ನೀ ಕಳ್ದೋಗಿದ್ದ?
ಹ್ಞೂ, ನಾನು ಅವನು ಹುಡುಕೊಂಡು ಹೋಗಿದ್ದೆ. ಸರಿ ಪಾಪ, ಎಲ್ಲೋ ಹೋಗಿದ್ದೆ?
ಕೆಂಪಿತ್ತು ಮೇಲಿಂದ.
ಉಯ್, ಹೆಂಗೋ ಬಿತ್ತು.
ಮಗ ಕಳ್ದೋಗಿ ಮಗ ಎಲ್ಲ ಹುಡುಕಿ ಹುಡುಕಿ ಸಾಕಾಯಿತು. ಅಪ್ಪ ಕಳ್ದಾಕ್ಬಿಟ್ಟಿದ್ದ ಮಗನ್ನ. ಎರಡೇ ಎರಡು ಸೆಕೆಂಡು ಮಗನ ಹಿಂಗೆ ನೋಡ್ಕತು ಜನ.
ಸುಮ್ಮನೆ ಇಡ.
ಮನೆ ಮನೇನೂ ಹುಡ್ಕ ಹುಡ್ಕಿದ್ದಾಗೈತೆ, ಆದರೆ ಮಗ ಮಾತ್ರ ಎಲ್ಲ ಹೊರಟಾಗೈತೆ. ಎಲ್ಲ ಮಗ ಹೋಗಿದೆ ನೀನು?
ಪಪ್ಪ ಉಕ್ಕಗೆ.
ನೋಡು, ಇವನು ಒಂದಾಗೋಣ ಮೂವಿ ನೋಡಿದ ಏನು?
ಹ್ಞೂ.
ಬಾಯಲ್ಲಿ ನಿಮ್ಮ ಪಪ್ಪನ ಹತ್ರ ಬಾಯಲ್ಲಿ, ಪಪ್ಪನ ಪಕ್ಕಕ್ಕೆ ಬಾಯಲ್ಲಿ, ಕ್ವಶನ್ ಕೇಳ್ತೀನಿ ಬಾ.
ಬನ್ನಿ ಫ್ರೆಂಡ್ಸ್.
ಒಂದಾಗೋಣ ಮೂವಿ ನೋಡಿದ್ಯಾ?
ಹ್ಞೂ.
ಅದ್ರಲ್ಲಿ ರವಿಚಂದ್ರನ್ ಬೇರೆ ಬೇರೆ ಮನೆ ಒಂದು ಮಾಡೋಕ್ಕೋಸ್ಕರ ಮಗ ತಗೊಂಡೋಗಿ ಅವನೇ ತಪ್ಪಿಸ್ಬಿಟ್ಟು ಬಂದ್ಬಿಟ್ಟಿರ್ತಾನೆ. ಕಂಪ್ಲೇಂಟ್ ಕೊಡ್ತಾರೆ, ಎಲ್ಲೋ ಬಂದ್ಬಿಟ್ಟಿದ್ಯಾ ಎಲ್ಲರನ್ನು ಬಿಟ್ಬಿಟ್ಟು ಅಂದರೆ, ಇಲ್ಲ ಎಲ್ಲರೂ ನನ್ನ ಬಿಟ್ಬಿಟ್ಟು ಹೊರ್ಟೋಗವ್ರೆ ಅದೆಷ್ಟೋ ಜನ, ನಾನು ಎಲ್ಲರನ್ನೂ ಹುಡುಕ್ತಾ ಇದ್ದೀನಿ, ಎಲ್ಲರೂ ತಪ್ಪಿಸ್ಕೊಬಿಟ್ಟವ್ರೆ ಅಂತಾನೆ. ಹಂಗೆ ಇವನು ತಪ್ಪಿಸ್ಕೊಂಬಿಟ್ಟು ಎಲ್ಲ ಹೋಗಿದೆ, ತಪ್ಪಿಸ್ಕೊಂಬಿಟ್ಟಿದ್ದಲ್ಲ ಸಂಜೆ, ಹಾಂ ರಾತ್ರಿ ತಪ್ಪಿಸ್ಕೊಂಬಿಟ್ಟಿದ್ದಲ್ಲ, ಎಲ್ಲ ಹೋಗಿದೆ
ಬೇಕ್ರಿ ಹತ್ರ ಇದ್ದ. ಏನೋ ಮಾಡ್ತಿದ್ದೆ ಅಷ್ಟೊತ್ತು? ಪಪ್ಪ ಹುಡಿಕೊಂಡು ಹೋಗಿದ್ದೆ.
ನೋಡಲ್ಲಿ ಮಾತಾಡ್ತಿಲ್ಲ ಈಗ. ತಪ್ಪಿಸ್ಕೊಂಡಿದ್ದೆ ತಾನೇ ನೀನು, ಕಳ್ದೋಗಿದ್ದೆ. ಹಾಂ, ಎಷ್ಟು ಮನೆ ಹುಡುಕಿದ್ದೀವಿ ನಾವು, ಈ ಎಷ್ಟು ಜನ ಕೇಳಿದ್ದೀವಿ ಗೊತ್ತಾ ನಿನಗೆ? ಸರಿಯಾದ ಟೈಮಿಗೆ ಕರೆಂಟ್ ಬೇರೆ ಹೊರ್ಟೋಗೈತೆ. ಎಲ್ಲೋಗಿದೆ ಅಂತ ಕೇಳಿದ್ರೆ ಪಪ್ಪ ಹುಡಿಕೊ ಹೋಗಿದ್ದೆ ಅಂತ್ಯ. ನಿನಗಾರ ಜ್ಞಾನ ಬೇಡವಾ ಜನ? ನಿಂತ್ಕೊಂಡು ನೋಡ್ಕೊ ಅಂತ ಹೇಳಿದ್ದೆ ತಾನೇ ನಿಂಗೆ ನಾನು.
ಕರೆಂಟ್ ಹೋಯ್ತು ಪಟ್ ಅಂತ ಮಗ.
ಪಟ್ ಅಂತ ಕರೆಂಟ್ ಅಂಟಾಯ್ತು ಅಂತ ಮಗ ತಪ್ಪಿಸ್ಕೊಂಬಿಟ್ಟು ಬಿಟ್ಬಿಟ್ಟೆ.
ಹ್ಞೂ.
ಯಾರೋ ಎತ್ಕೋಗಿದ್ರೆ ಏನು ಮಾಡ್ತಿದ್ದೆ?
ಏ, ಯಾರು ಹೋಗ್ತಾರೆ?
ಆ ಎತ್ಕೊಂಡೋಗಲ್ಲ, ಮನೆಗೆ ಬರ್ತಾರೆ, ಕತ್ಕೊಬಿಟ್ಟು ಮಕ್ಳು ಎತ್ಕೊಂಡೋಯ್ತವ್ರೆ, ಅದು ಗೊತ್ತಿಲ್ವಾ ನಿನಗೆ?
ಆ.
ಹ್ಞೂ,
ಕತ್ ಕೂದ್ಬಿಟ್ಟು
ಅವ್ರ ಅಮ್ಮನ ಕತ್ ಕೂದ್ಬಿಟ್ಟು ಮಗ ಎತ್ಕೊಂಡೋಗಿರೋ ಅಂತ ಗೊತ್ತಿಲ್ಲ ನಿಂಗೆ?
ಏನು ಮಾಡೋಕ್ಕೆ?
ಭಿಕ್ಷೆ ಬೇಡಕ್ಕೆ ಬಿಡ್ತಾರೆ, ಏನು ಮಾಡೋಕ್ಕೆ ಅಂತೆ.
ಹ್ಞೂ. ಮಾಡಬೇಕು.
ನೋಡಿ ಇವಾಗ ಹೆಂಗೆ ಕೂತವನೆ, ಎಲ್ಲ ಹೋಗಿದೆ ಅಂತ ಹೇಳಿದ್ರೆ ಪಪ್ಪ ಹುಡಿಕೊಂಡು ಹೋಗಿದ್ದೆ ಅಂತಾನೆ.
ಕೈ ಮುಟ್ಟು ಮುದ್ದು.
ನೋಡು ಅವ್ನ ರಿಯಾಕ್ಷನ್ ನೋಡ್ದ ನೋಡ್ದ ಜನ, ಅವನೇನಂದ ಅಂತ ಕೇಳಿಸ್ಕೊಂಡ?
ಏನಮ್ಮ?
ಇಲ್ಲಿ ಮಾತಾಡು, ಏನಾಯಿತು ಏನಾಯಿತು ಅಂತ ಹೇಳು ಒಂಚೂರು.
ಎಲ್ಲ ಚೆರಿ, ಎಲ್ಲ ಚೆರಿ.
ಹ್ಞೂ.
ಅವನು ಹೆಂಗೆ ಕಳ್ದೋದ ಅಂತ ಹೇಳು ನಮ್ಗೊಂಚೂರು,
ಹೆಂಗ್ ಕಳ್ದೋದು?
ನಾನು ಪಪ್ಪು ಉಕ್ಕಕ್ಕೆ ನೀವು ಉಕ್ಕಕ್ಕೆ ಹೋಗಿದ್ದೆ.
ನೀನು ಹೇಳು. ಪಪ್ಪ ಕಳ್ದೋಗಿತ್ತಾ?
ಹ್ಞೂ.
ಪಪ್ಪ ಕಳ್ದೋಗಿತ್ತಾ?
ಹ್ಞೂ.
ನೀನು ಕಳ್ದೋಗಿರ್ಲಿಲ್ಲ.
ನೀನ್ಯಾಕೆ ನನ್ನ ಹುಡಿಕೊಂಬಂದೆ?
ನೀವು ಹುಳಿಕಾಗೆ.
ಲವ್, ನೀನು ಆ ಹುಡುಗ್ರ ಜೊತೆ ಆಟ ಆಡ್ತಿದ್ದೆ ತಾನೇ?
ಹ್ಞೂ.
ಮತ್ತೆ
ಮನೆಗೋಡು.
ಮನೆಗೆ ಹೋದ್ರೆ ನೀನು ಮನೆಗೆ ಹೋಗ್ಬೇಕು ತಾನೇ?
ನಾನು ಹೋಗಲ್ಲ.
ಯಾಕೆ?
ನಾನು ಅಲ್ಲಿರ್ತೀನಿ ಈ ಕಡೆನೇ.
ಎಲ್ಲಿ ಈಚೆ ಕಡೆನೆ?
ಹ್ಞೂ, ಅಲ್ಲಿ ಓಡಾಡ್ತಾನೆ.
ಯಾರ ಜೊತೆ?
ಅಲ್ಲಿ ಅಲ್ಲಿ ಪಕ್ಕ ಓದೈತಿಲ್ಲ, ಅಲ್ಲಿರ್ತೀನಿ ನಾನು.
ರೋಡಲ್ಲಿ.
ಬರೀ ಯಾನು ಇವನು ಸುಮ್ಮನ ಅಲ್ಲೇ ಇರ್ತಾನಂತೆ.
ಪಪ್ಪ ಕಳ್ದೋಗಿದ್ನಂತೆ, ಹುಡ್ಕೊಂಡು ಹೋಗಿದ್ನಂತೆ.
ಹ್ಞೂ, ಹೆಂಗ್ ನೋಡು.
ಇಲ್ಲಿ ಅಪ್ಪ ಇವು ಮನೆ ಮನೆ ಹುಡುಕ್ತಾವನೆ ಮೆಟ್ಲತ್ಕೊಂಡು, ಮಗ ಅಲ್ಲೆಲ್ಲ ಇದ್ರಲ್ಲಿ ಹುಡುಕ್ತಾವನೆ ಸಂತೆಲಿ.
ಹ್ಞೂ ಹ್ಞೂ ಹೆಂಗೋಗವನ್ ಕಳ್ಳ.
ಆ ಜನದಲ್ಲಿ ಕತ್ಲೆಲಿ ಎಲ್ಲಿ ಸಿಗ್ತಿದೆ ಚೆರಿ ನೀನು?
ಹೋಗಿ ಹ್ಞೂ
ಪಕ್ಕದಲ್ಲಿ ನಿಂತಿರ್ತಾನೆ, ಕಾ ಗೊತ್ತಾಗುತ್ತೆ ಕತ್ಲೆ ಒಳಗಡೆ. ಸರಿಯಾದ ಟೈಮ್ ಇವನು ಮಿಸ್ ಆಗೋ ಟೈಮ್ಗೂ ಕರೆಂಟ್ ಹೋಗೋ ಟೈಮ್ಗೂ ಒಳ್ಳೆ ಟೈಮಿಂಗ್ಸ್ ಮಾತ್ರ.
ಹೋಗ್ಬಾರ್ದಮ್ಮ, ಹೋಯ್ತಾರಪ್ಪ ಹಿಂಗೆ.
ಕಣ
ಯಾರೋ ಯಾರ ಕೈಗೋ ಸಿಕ್ಕಿ ಹಿಡಿದು ನಿಲ್ಸಿದ್ರು.
ಕನ್ಸನ್ ಕಣ ತಂತ.
ಇಲ್ಲಾಂದರೆ
ಪುಣ್ಯಕ್ಕೆ ಯಾರೋ ಇವ್ನು ನೋಡಿರೋರು ಹಿಡ್ಕೊಂಡವ್ರು, ಇಲ್ಲ ಅಂದಿದ್ರೆ
ಹ್ಞೂ ಫಸ್ಟ್ ಟೈಮ್ ಶೂಸ್ ಅವ್ರು ಸಿಗ್ತೀನಿ ಇರು. ಶೂಸ್ ಹಾಕೊಂಡು ಶೂಸ್ ಹಾಕೊಂಡು ಓಡಾಡ್ತಾನೆ.
ಹಾಂ ಸುಳೆ ಸುಬೇದಾರ ಆಡ್ದಂಗೆ ಆಡ್ತಾನೆ.
ಸುಬೇದಾರ ಖಾನ್ ಸುಬೇದಾರ ಅಂತ ಹೆಸರು ಅಲ್ವೇನ?
ಎತ್ಕೊಂಡು ಹೊರಟೋಯ್ತಾರೆ ಚೆರಿ.